ವಾಲ್ಮೀಕಿಯವರು ಮೊದಲು
ರತ್ನಾಕರ ಎಂಬ ಹೆಸರಿನ ಕಳ್ಳನಾಗಿದ್ದ. ಕಾಡಿನಲ್ಲಿ ಸಂಚರಿಸುತ್ತಾ ಇತರರನ್ನು ಆತನ ಕುಟುಂಬದ ಪಾಲನೆಗಾಗಿ ದೋಚುತ್ತಿದ್ದ.
ಒಂದು ದಿನ ನಾರದರನ್ನು ದೋಚಲು ಹೋದಾಗ ನಾರದರು ರತ್ನಾಕರನಿಗೆ ಧರ್ಮ, ಪಾಪ ಮತ್ತು ಕರ್ಮಗಳ ಮಹತ್ವವನ್ನು ಬೋಧಿಸಿದರು. ಪಾಪದಲ್ಲಿ ಪಾಲಿವೋ ಎಂದು ಕೇಳಿದಾಗ, ಕುಟುಂಬವು ಪಾಲಿಲ್ಲವೆಂದು ಹೇಳಿದಾಗ ಆತನಿಗೆ ಶೋಕವಾಯಿತು. ಆತನಲ್ಲಿ ನೈತಿಕ ಪರಿವರ್ತನೆ ಉಂಟಾಯಿತು.
ನಾರದರು ಜಪ ಮಾಡಲು ರಾಮ ರಾಮ ಎನ್ನುತ್ತಾರೆ. ಆದರೆ ರತ್ನಾಕರ್ ಉಲ್ಟಾ ಹೇಳುತ್ತಾ ಮರ ಮರ ಎಂದು ಉಚ್ಚರಿಸುತ್ತಾ ತಪಸ್ಸು ಮಾಡಿದ. ದೀರ್ಘಕಾಲದ ತಪಸ್ಸಿನಿಂದ ಅವನ ತಲೆಯ ಮೇಲೆ ಪಿಳ್ಳೆಗಳು ಗುಡಿಸಿರು ಕಟ್ಟಿದವು. ಆದ್ದರಿಂದ ಆತನಿಗೆ ವಾಲ್ಮೀಕಿ ಎಂಬ ಹೆಸರು ಬಂತು. ತಪಸ್ಸಿನಿಂದ ಮಹರ್ಷಿಯಾದರು.
ನಂತರ ರಾಮನ ಜೀವನದ ಆಧಾರಿತ ಕಥೆ ಬರೆದು ವಾಲ್ಮೀಕಿ ಮಹರ್ಷಿ ಆದಿಕವಿ ಎಂದು ಪ್ರಸಿದ್ಧಿಯಾದರು.
ಇದೇ ರೀತಿಯ ವಿಡಿಯೋಸ್ಗಾಗಿ please like and subscribe U K Adda eighteen channel.